ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಏನಿದು TT ಹತ್ಕೊಂಡು ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಾವು ಹೋಗ್ತಾ ಇರೋದು ದಾಂಡೇಲಿಗೆ. ನನ್ನ ಅಮ್ಮನ ಅಕ್ಕ ತಂಗಿರು, ಅಂದರೆ ನನ್ನ ದೊಡ್ಡಮ್ಮ ಮತ್ತು ನನ್ನ ಆಂಟಿಯವರು, ನಾವು ನಾಲ್ಕು ಫ್ಯಾಮಿಲಿ ವರ್ಷಕ್ಕೆ ಎರಡು ಟ್ರಿಪ್ ಮಾಡೇ ಮಾಡ್ತೀವಿ. ಒಂದು ಸಮ್ಮರಲ್ಲಿ ಆ್ಯಂಡ್ ಇನ್ನೊಂದು ದಸರಾ ಹಾಲಿಡೇಸ್ ಟೈಮಲ್ಲಿ ಟ್ರಿಪ್ ಮಾಡ್ತೀವಿ. TT ಹತ್ತಿದ ತಕ್ಷಣ ಎಲ್ಲರೂ ಮಲ್ಕೊಬಿಟ್ರು. ಊರಲ್ಲಿ TT ಹತ್ತಿ ಮಲಗಿರೋರು ಟಿಫನ್ಗೆ ಸ್ಟಾಪ್ ಅಂತ ಹೇಳಿದ ತಕ್ಷಣ ಎದ್ರು. ಧಾರವಾಡ ಹೈವೇ, ಧಾರವಾಡ ಹುಬ್ಳಿ ಹೈವೇಲಿರೋ ಬಿಗ್ ಮಿಶ್ರಾ ಹತ್ರ ಸ್ಟಾಪ್ ಮಾಡಿದ್ವಿ ಟಿಫನ್ಗೆ. ಎಲ್ಲರೂ ಚೆನ್ನಾಗಿ ಟಿಫನ್ ತಿಂದಿದ್ರಲ್ವ? ತಿಂದಿದ ತಕ್ಷಣ ಆ್ಯಕ್ಟಿವ್ ಆಗಲೇಬೇಕಲ್ವ? ನಮ್ಮ ಆ್ಯಕ್ಟಿವ್ನೆಸ್ ನೋಡಿ. ನಾವು ಹಾಕಿರೋ ಸ್ಟೆಪ್ಸ್ನ ನೋಡಿಬಿಟ್ಟು ಮಮ್ಮಿ ಸುಮ್ಮನೆ ಇರ್ತಾರ? ನಾವು ಇದೇ ಸಾಂಗಿಗೆ ಸ್ಟೆಪ್ ಹಾಕಲೇಬೇಕು ಅಂತ ಹೇಳಿ ಅವರು ಕೂಡ ಈ ಸಾಂಗಿಗೆ ಸ್ಟೆಪ್ ಹಾಕಿದಾರೆ ನೋಡಿ.
ಬಿಲ್ಲಿನಂತೆ ಹುಬ್ಬು ನೋಡು, ಬಾಣದಂತೆ ನೋಟ ನೋಡು. ಬಿಲ್ಲಿನಂತೆ ಹುಬ್ಬು ನೋಡು, ಬಾಣದಂತೆ ನೋಟ ನೋಡು. ಚಂಗ್ ಚಂಗ್ ಕುಲುಕುವ ಹೊಂಬಿದ್ದರು ಕೋಡಿದ್ದರು ಹೊಂಬಂಗೆ ಜಂಬದ ಕೋಳಿ ಬುಟ್ಟ ಬಂತು ನೋಡು. ಮಸ್ತು ಮಸ್ತು ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ಲು, ಎಲ್ಲದಕ್ಕೂ ಅಸ್ತು ಅಂದ್ಲು, ಸುಸ್ತು ಆಗಿ ಕುಸ್ತು ಬಿಟ್ಟೆ.
ನೀ ನಡೆಯೋ ದಾರಿಯೆಲ್ಲ 17 ಚೈತ್ರವಾಯ್ತು. ನೀ ಹಾಡೋ ಹಾಡಿನಿಂದ ಕವಿಗಳಿಗೆ ಉಸಿರು ಬಂತು. ನಿನ್ನ ಮೌನ ನೋಡಿ ತಾನೇ ಕಾಳಿ ಹಾಡ ಹಾಡಿತು. ನಿನ್ನ ಮಾತು ಕೇಳಿ ತೊಡನೆ ಕೋಗಿಲೆ ಕೂಗು ಕಲಿಯಿತು. ಪ್ರೀತಿನ ಪ್ರೀತಿಯಿಂದ ಪ್ರೀತಿ ಮಾಡುವೆ ಪ್ರೀತಿ. ಗುಂಡು ಹೊಡೆದಳು.
ನಗುವಿನ ಅಲೆ ಹರಡಿ ಮುಳುಗಿಸಿದಳು ನೋಡಿ.
ಹಿಂಗೆ ಹಾಡ್ಕೊಂಡು ದಾರಿ ಉದ್ದಕ್ಕೂ ಕುಣ್ಕೊಂಡು ತರಲೆ ಮಾಡಿಕೊಂಡು ಇರಬೇಕಾದ್ರೆ ನಮಗೆ ದಾಂಡೇಲಿ ಬಂದಿದ್ದೇ ಗೊತ್ತಾಗಿರಲಿಲ್ಲ. ದಾಂಡೇಲಿ ಫಾರೆಸ್ಟ್ ಆಲ್ರೆಡಿ ನಾವು ಎಂಟ್ರ್ ಆಗಿದ್ವಿ. ನಾವು ಬುಕ್ ಮಾಡಿರೋ ರೆಸಾರ್ಟ್ ದಾಂಡೇಲಿ ಸಿಟಿಯಿಂದ 18 ಕಿಲೋಮೀಟರ್ ಇತ್ತು. ದಾಂಡೇಲಿಗೆ ಬಂದುಬಿಟ್ಟು ಅಲ್ಲಿಂದ ಒಳಗಡೆ 18 ಕಿಲೋಮೀಟ್ರ್ ಇನ್ನೂ ಮುಂದೆ ಬರಬೇಕಿತ್ತು. ನಾವು ಬುಕ್ ಮಾಡಿರೋ ರೆಸಾರ್ಟ್ ಬಂದುಬಿಟ್ಟು ರಿವರ್ ಎಡ್ಜ್ ಅಂತ ನೋಡಿ. ರೆಸಾರ್ಟ್ ರಿವರ್ ಸೈಡ್ ಇದೆ ಅಂತ ರಿವರ್ ಎಡ್ಜು ಅಥವಾ ರಿವರ್ ಪಕ್ಕ ರೆಸಾರ್ಟ್ ಇದೆ ಅಂತ ರಿವರ್ ಎಡ್ಜು ಗೊತ್ತಿಲ್ಲ. ಬಟ್ ಸಖತ್ತಾಯಿತು, ಆ್ಯಂಬಿಯನ್ಸ್ ತುಂಬ ಚೆನ್ನಾಗಿತ್ತು, ಲೊಕೇಶನ್ ತುಂಬ ಚೆನ್ನಾಗಿತ್ತು, ನಾವು ಮಾಡಿರೋ ರೂಮ್ಸ್ ಕೂಡ ತುಂಬ ಚೆನ್ನಾಗಿತ್ತು. ಹೋಗಿದ ತಕ್ಷಣ ಸೀಸಾ ಕಾಣಿಸ್ತು, ಮತ್ತು ಹಿಂಗೆ ತಿರ್ಗೋದಕ್ಕೇನೋ ಅಂತಾರೆ ಅದು ಗೊತ್ತಿಲ್ಲ, ಅದು ಕಾಣಿಸ್ತು. ನನಗೂ ನನ್ನ ತಮ್ಮಂಗೂ, ನನಗಂತೂ ಆಡಲೇಬೇಕು, ಜಾರಬಂಡಿ ಅಂತೂ ಆಡಲೇಬೇಕು ಅಂತೇಳಿ ಸೀದಾ ಪ್ಲೇ ಸ್ಟೇಷನ್ ಅಥವಾ ಪ್ಲೇ ಏರಿಯಾಗೆ ಹೋಗಿ ಆಡ್ಕೊಂಡು ನಿಂತ್ಕೊಂಡ್ಬಿಟ್ಟೆ.
ಫ್ರೆಂಡ್ಸ್, ವಯಸ್ಸು ಮೂರು ಜನಕ್ಕೂ 20ರ ಮೇಲಿದೆ. ಇವಳಿಗಂತೂ 60ರ ಮೇಲಿದೆ. ಆದರೂ ಆಡ್ತಿರೋದು ಈ ಆಟನ.
ನಂಗೆ
ಇನ್ನೊಂದು 3 ದಿನ ಹೋದ್ರೆ ಇದೇ ಬಟ್ಟೆಗೆ ಇರ್ತಾನೆ. ಅದೇ ನಾನಾದ್ರೂ ಚೇಂಜ್ ಮಾಡಿದ್ ಸ್ವಲ್ಪ, ನೀವಿಬ್ರಂತೂ ಬಟ್ಟೆ ಇಲ್ಲ ಅಂತ ಅನ್ಕೊಳ್ತಾರೆ.
ನಾನು ನಮ್ಮ ಅಣ್ಣನ ಬಟ್ಟೆ ಹಾಕೊಂಬರ್ನ.
ಈ ಚಂದಕ್ಕೆ ಯಾಕೆ ವಿಡಿಯೋ ಮಾಡ್ಬೇಕು?
ರೆಸಾರ್ಟ್ ಫುಲ್ ನೋಡ್ಕೊ ಬರುವ ಅಂತ ಹೇಳಿ ಹಂಗೆ ಒಂದು ಸುಮ್ಮನೆ ರೆಸಾರ್ಟ್ ಸುತ್ತಮುತ್ತ ಒಂದು ವಾಕ್ ಮಾಡಿಕೊಂಡು ಹಿಂದೆ ಮುಂದೆ ಎಲ್ಲ ಏನಿದೆ ಅಂತ ಎಲ್ಲ ನೋಡಿಬಿಟ್ಟು ವಾಟರ್ ಗೇಮ್ಸ್ಗೆ ಹೋಗೋಣ ಅಂತ ಹೇಳಿ ವಾಟರ್ ಗೇಮ್ಸಿಗೆ ಬಂದ್ವಿ. ಫಸ್ಟ್ ಬಂದುಬಿಟ್ಟು ಕಯಾಕಿಂಗ್ ಇತ್ತು. ಕಯಾಕಿಂಗ್ ಮಾಡಿದ್ವಿ. ಹಾಫ್ ಆನ್ ಅವರ್ ನೀರಲ್ಲೇ ಬಿಡ್ತಾರೆ. ಯಪ್ಪ, ನಂಗಂತೂ ಫುಲ್ ಭಯ ಆಗೋಗಿತ್ತು. ಅಯ್ಯೋ, ಅದೆಲ್ಲಿ ಹಿಂಗೆ ಉಲ್ಟಾ ಬಿದ್ದುಬಿಟ್ರೆ ನೀರಲ್ಲಿ ಬಿದ್ದೋಗಿ, ಲೈಫ್ ಜಾಕೆಟ್ ಎಲ್ಲ ಇರುತ್ತೆ, ಆದರೂ ನನಗೇನೋ ಒಂದು ಸ್ವಲ್ಪ ಭಯ ಆಯಿತು. ಹಂಗೆ ಕಯಾಕಿಂಗ್ ಮಾಡಿಕೊಂಡು ಜಿಪ್ಲೈನ್ ಕೂಡ ಇತ್ತು, ವಾಟರ್ ಜಿಪ್ ಲೈನ್ ಕೂಡ ಇತ್ತು, ಹಿಂಗೆ ಲ್ಯಾಂಡ್ ಜಿಪ್ ಲೈನ್ ಕೂಡ ಇತ್ತು. ನಮಗೆ ನಾವು ಲ್ಯಾಂಡ್ ಜಿಪ್ ಲೈನ್ ಮಾಡಿದ್ವಿ, because ನಾವು ನೀರಲ್ಲಾಗಲೇ ಆಡಿದ್ವಿ ಅಲ್ಲ, ಕಯಾಕಿಂಗ್ ಮಾಡಿದ್ವಿ ಅಂತ ಲ್ಯಾಂಡ್ ಜಿಪ್ ಲೈನ್ ಮಾಡಿದ್ವಿ. ಲ್ಯಾಂಡ್ ಜಿಪ್ ಲೈನ್ ಮಾಡಿಕೊಂಡು ಹೋಗಿದ್ದೆ rafting, white water rafting. ಇದು ಮಾತ್ರ ಸಖತ್ತಾಗಿತ್ತು, ಕ್ರೇಜಿ ಆಗಿರುತ್ತೆ ಅದು. ವೇವ್ಸಲ್ಲಿ ಹಿಂಗೆ ಬೋಟಿಂಗ್ಗೆ, I mean ಅದು ಹೋಗಬೇಕಾದ್ರೆ ಸಖತ್ ಎಕ್ಸ್ಪೀರಿಯೆನ್ಸ್ ಮಾತ್ರ, ಲೈಫ್ ಟೈಮ್ ಎಕ್ಸ್ಪೀರಿಯೆನ್ಸ್. ಎಲ್ಲರೂ ನೀವು ಎಕ್ಸ್ಪೀರಿಯೆನ್ಸ್ ಮಾಡಲೇಬೇಕು, ಆ ರೀತಿ ಆಗುತ್ತೆ. ಫುಲ್ ಭಯ ಆಗುತ್ತೆ, ಕ್ರೇಜಿ ಎಕ್ಸ್ಪೀರಿಯೆನ್ಸ್ ಮಾತ್ರ. ಟೋಟಲ್ 2 ಕಿಲೋಮೀಟರ್ ನಮ್ಮನ್ನ ರಾಫ್ಟಿಂಗ್ ಕರ್ಕೊಂಡು ಹೋಗ್ತಾರೆ. ನಾವೇ ರಾಫ್ಟ್ ಮಾಡಬೇಕು. ಕೈ ನೋವು, ಸಖತ್ ಕೈ ನೋವು ಬರುತ್ತೆ. 7 ಕಿಲೋಮೀಟರ್ ಕೂಡ ಕರ್ಕೊಂಡು ಹೋಗ್ತಾರೆ. ಅದಕ್ಕೆ ಒಂದಿನದ ಮುಂಚೆ ನಾವು ಆನ್ಲೈನಲ್ಲೇ ಬುಕ್ ಮಾಡಬೇಕು ಅಂತ ಇರುತ್ತಂತೆ. ಬಟ್ ಇದು ಮಾತ್ರ 1000 ರುಪೀಸ್, ಸಾರಿ 800 ಏನೋ ಅನಿಸುತ್ತೆ, 800 ಪರ್ ಪರ್ಸನ್ ಏನೋ ತೊಗೊಂಡ್ರು.
ಎರಡು ಸಲ ಹಿಂಗೆ ಮುಂದೆ ಆ ನೀರಲ್ಲಿ ನೋಡ್ತಾ ಇದ್ರಲ್ಲ, ಆ ನೀರಲ್ಲಿ ಮುಂದೆ ಕರ್ಕೊಂಡೋಗಿ ಮತ್ತೆ ವಾಪಸ್ ಕರ್ಕೊಬಂದು ಮತ್ತೆ ಅಲ್ಲಿಂದನೇ ಹಿಂಗೆ ಕೆಳಗಡೆ ಕರ್ಕೊಬರ್ತಾರೆ. ಎರಡು ಸಲ ಮಾಡ್ತಾರೆ. ಬಟ್ ಆ ಅಣ್ಣಂಗೆ ಪ್ಲೀಸ್ ಪ್ಲೀಸ್ ಇನ್ನೊಂದು ಸಲ ಬೇಕು ಬೇಕು ಅನ್ನೋದಕ್ಕೆ ನಮ್ಮನ್ನು ಮೂರು ಸಲ ಕರ್ಕೊಂಡೋಗಿ ಬಂದ. ಹಿಂಗೆ ಮೇಲ್ಗಡೆ ಬಂದುಬಿಟ್ಟು ಮತ್ತೆ ಕೆಳಗೆ ಬಂದ್ವಿ. ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್. ರಾಫ್ಟಿಂಗು, ವಾಟರ್ ಗೇಮ್ಸ್ ಎಲ್ಲ ಮುಗಿಸ್ಕೊಂಡು ರೆಸಾರ್ಟಿಗೆ ಬಂದ್ವಿ. ನನ್ನ ತಮ್ಮ ಆಂಟಿ ಮಗಂದು ಬಸ್ಸು ಬರ್ಡೇ ಇತ್ತು. ಸೊ ಅಲ್ಲೇ ರೆಸಾರ್ಟಲ್ಲೇ ಒಂದು ಕೇಕ್ ತೊಗೊಂಬಂದು ಬರ್ಡೇ ಸೆಲೆಬ್ರೇಟ್ ಮಾಡಿದ್ವಿ. ಬರ್ಡೇ ಸೆಲೆಬ್ರೇಟ್ ಮಾಡಿಬಿಟ್ಟು ಫೈರ್ ಕ್ಯಾಂಪ್ ಹಾಕಿದ್ರು. ಹಂಗೆ ಸ್ವಲ್ಪ ಫೈರ್ ಕ್ಯಾಂಪಲ್ಲಿ ಕುತ್ಕೊಂಡು ನಿದ್ದೆ ಮಾಡಿದ್ವಿ. ಸುಸ್ತಾಗ್ಬಿಟ್ಟಿತ್ತು, ನೀರಲ್ಲೆಲ್ಲ ಆಡಿ ಮಲ್ಕೊಬಿಟ್ವಿ. ಇದು second day. Next day morning swimming ಪೂಲಲ್ಲಿ ಆಡಬೇಕು ಅಂತ, because ಹಿಂದಿನ ದಿನ ನಾವು ಆಡಿರಲಿಲ್ಲ swimming pool. First water games ಎಲ್ಲ ಮುಗಿಸ್ಕೋಬೇಕು ಅಂತ ಹೇಳಿ ಸ್ವಿಮ್ಮಿಂಗ್ ಪೂಲಲ್ಲಿ ನಾವು ಆಡಿರಲಿಲ್ಲ. ಸೊ ನೆಕ್ಸ್ಟ್ ಡೇ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ 7 ಗಂಟೆಗೆ ನಾವು ಸ್ವಿಮ್ಮಿಂಗ್ ಪೂಲಲ್ಲಿ ಬಂದು ಸ್ವಿಮ್ಮಿಂಗ್ ಪೂಲಲ್ಲಿ ಫುಲ್ ಮಜಾ ಮಾಡಿದ್ವಿ. ನಾವೆಲ್ಲ ಕಸಿನ್ಸ್ ಮತ್ತು ನಮ್ಮ ಮಿಸ್ ಬಿಡ್ತಾರಾ, ಅವ್ರು ಎಲ್ಲಿ ನೀರು ಬಿಡ್ತಾರ, ಅವರು ಕೂಡ ನಮ್ಮ ಜೊತೆ ನೀರಲ್ಲಿ ಬಂದ್ಬಿಟ್ಟು ಒಟ್ಟಿಗೆ ಸಖತ್ ಮಜಾ ಮಾಡಿದ್ವಿ ಸ್ವಿಮ್ಮಿಂಗ್ ಪೂಲಲ್ಲಿ. ರೆಸಾರ್ಟ್ ಚೆಕ್ಔಟ್ ಮಾಡಬೇಕಿತ್ತು. ಚೆಕ್ಔಟ್ ಮಾಡಿಬಿಟ್ಟು ಅಲ್ಲೊಂದು ವ್ಯೂ ಪಾಯಿಂಟ್ ಇತ್ತು. ಫುಲ್ ಫ್ರೆಶ್ ಆಗಿ ನೆಕ್ಸ್ಟು ವ್ಯೂ ಪಾಯಿಂಟಿಗೆ ಬಂದು ಒಂಥರ ಫಾರೆಸ್ಟ್ ಏರಿಯಾ ಸಖತ್ತಾಯಿತ್ತು. ಅಲ್ಲೂ ಸ್ವಲ್ಪ ಹಂಗೆ ವೀಡಿಯೋಸ್, ಫೋಟೋಸ್ ಎಲ್ಲ ತಗೊಂಡು ನೆಕ್ಸ್ಟ್ ಬಂದಿದ್ದೆ ದಾಂಡೇಲಿ ನಿಯರ್ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನದ್ದು ಒಂದು ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಹಂಗೆ ಪ್ರಸಾದ ಕೂಡ ಸಿಕ್ತು ನಮಗೆ. ಅದು ನಮ್ಮ ಪುಣ್ಯ ಅಂತ ಹೇಳ್ಬೋದು. ಅಂದರೆ 3 ಗಂಟೆ ಕ್ಲೋಸ್ ಆಗ್ತಾಯಿತ್ತು. ಒಂದು 5 ನಿಮಿಷ, ಕರೆಕ್ಟ್ 5 ನಿಮಿಷದ ಮುಂಚೆ ಹೋದ್ವಿ. ಪ್ರಸಾದ ತಿನ್ಕೊಂಡು ನೆಕ್ಸ್ಟ್ ಹೊರಟಿದ್ದೆ ನಮ್ಮ ಊರಿಗೆ ವಾಪಸ್, ಬ್ಯಾಕ್ ಟು ಗಂಗಾವತಿ ಅಂತ ಹೇಳ್ತಾರಲ್ಲ, ಗಾಡೀಲಿ ಮಜಾ ಮಾಡಿಕೊಂಡು ವಾಪಸ್ ಬಂದ್ವಿ.